ಪರಿಸರ ಜಾಗೃತಿ ಇತ್ತೀಚೆಗೆ ಎಲ್ಲರಿಗೂ ಬರ್ತಾ ಇದೆ, ಹೆಚ್ಚೆಚ್ಚು ಬರ್ತಾ ಇದೆ. ಕೂತ್ಬೇಕಾದ್ರೆ ನಿಮ್ಮ ಶಾಲೆ ಸರ್ ಒಬ್ರು ಮಾತಾಡ್ತಾ ಇದ್ರು, ಹಿಂದೆ ಅಷ್ಟು ಪರಿಸರ ಆ, ದಿನಾಚರಣೆ, ಪರಿಸರ ಗಿಡ ನೆಡಬೇಕು ಅನ್ನೋ ಆಸಕ್ತಿ ಇರ್ಲಿಲ್ಲ, ಈಗ ಯಾಕೆ ಬರ್ತಾ ಇದೆ ಅಂತ ಹೇಳ್ಕೊಂಡು. ಅನಿವಾರ್ಯ ಬದುಕಬೇಕು. ಈ ಕೂತಿರೋ ಈ ಮಕ್ಕಳುಗಳಿದ್ದಾರಲ್ಲ, ಅವರಷ್ಟು ಏಜು ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಬ- ಬದುಕ್ತಿರೋ ಇಲ್ಲೋ ಗ್ಯಾರಂಟಿ ಇಲ್ಲ. ಅವರಷ್ಟು ಏಜು ಅವರಷ್ಟು ಏಜು ನಿಮ್ ಸರಷ್ಟು ಏಜು ಯಾರು ಬದುಕ್ತಿರೋ ಇಲ್ಲೋ ಗ್ಯಾರಂಟಿ ಇಲ್ಲ. ಹಾಗೆ ಇವತ್ತಿನ ಪರಿಸರ ಪೂರ್ತಿ ಹಾಳಾಗ್ತಾ ಹೋಗ್ತಾ ಇದೆ. ನೀರಿಂದ ಹಿಡಿದು ಎಲ್ಲವೂ ಹಾಳಾಗ್ತಾ ಇದೆ, ಎಲ್ಲವೂ ಹಾಳಾಗ್ತಾ ಹೋಗ್ತಾ ಇದೆ. ಅದಕ್ಕೆ ಅನಿವಾರ್ಯ ನಮ್ಮನ್ನ ನಾವು ಬದುಕಿಸ್ಕೋಬೇಕು ಅಂತ ಹೇಳಿದ್ರೆ ಪರಿಸರನ ಉಳಿಸ್ಕೊಳ್ಳೇಬೇಕು. ಅದು ನೇರವಾಗಿ ನಮ್ಮ ಮೇಲೆ ಪರಿಣಾಮ ಬೀಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಹುಟ್ಟಿನಿಂದ ಸಾಯುವವರೆಗೂ ಮರ ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ನಾವು ಮರ ಕಡಿಲೇಬೇಕಾಗಿರೋ ಅನಿವಾರ್ಯತೆ ಇರುತ್ತೆ. ಆ ಮಾಡಿರೋ ಪಾಪದ ಕೆಲಸನ ಅದನ್ನು ತೀರಿಸ್ಕೋಬೇಕು ಅಂತ ಹೇಳಿದ್ರೆ ಕನಿಷ್ಠ ಒಬ್ರು ನಾಲ್ಕೈದು ಗಿಡಗಳನ್ನು ನೆಟ್ಟಿ ದೊಡ್ಡ ಮರವಾಗುತ್ತೆ. ಹಾಗಾಗಿ ಎಲ್ಲರೂ ವಿಶ್ವ ಪರಿಸರ ದಿನಾಚರಣೆನ ಬರೀ ಕಾರ್ಯಕ್ರಮವನ್ನು ಮಾಡೋದು, ಒಂದು ಜಸ್ಟ್ ಒಂದು ವೇದಿಕೆ, ಒಂದು ಫೋಟೋ, ಅದಕ್ಕೋಸ್ಕರ ಮಾ- ಮಾತ್ರ ಮೀಸಲಿಡದೆ ಪ್ರತಿದಿನ ಒಂದು ಗಿಡನ ನಾವು ನೆಡಲೇಬೇಕು. ನಮ್ಮನೆ ಹತ್ರ ನಮ್ಗೆ ಜಾಗ ಇಲ್ಲ ಅಂತ ಹೇಳಿದ್ರೆ ಎಲ್ಲಾದ್ರೂ ಶಾಲೆ ಹತ್ರನೋ ಎಲ್ಲ ಎಲ್ಲೋ ಯಾವ್ದಾದ್ರು ಸಂಸ್ಥೆಗಳು, ಎಲ್ಲೋ ಜಾಗಗಳು, ಸರ್ಕಾರಿ ಜಾಗಗಳು ಬೇಕಾದಷ್ಟಿರ್ತವೆ. ಉಳಿ ಉಳಿಸ್ಲಿಕ್ಕೆ, ನೆಡ್ಲಿಕ್ಕೆ. ಹಣ್ಣು ತಿಂತೀವಿ, ಮಾವಿನ ಹಣ್ಣು ತಿಂತೀವಿ, ಹಲಸಿನ ಹಣ್ಣು ತಿಂತೀವಿ, ನೇರಳೆ ಹಣ್ಣು ತಿಂತೀವಿ. ಅವೆಲ್ಲ ಬೀಜಗಳನ್ನ ಬಿಸಾಕ್ಬೇಡಿ. ಎಲ್ಲ ಬೀಜಗಳನ್ನ ಕಲೆಕ್ಟ್ ಮಾಡಿ. ಅಟ್ಲೀಸ್ಟ್ ನೀವು ತಗೊಂಡು ನೆಡಕ್ ಜಾಗ ಇಲ್ಲ ಅಂತ ಹೇಳಿದ್ರು ಎಲ್ಲೋ ಯಾವ್ದಾದ್ರು ಊರಿಗೆ ಬಸ್ಸಲ್ಲಿ ಹೋಗ್ಬೇಕಾರೆ, ಕಾರಲ್ಲಿ ಹೋಗ್ಬೇಕಾರೆ ಹತ್ರದಲ್ಲಿ ಸಣ್ಣ ಪುಟ್ಟ ಕಾಡುಗಳು ಇರ್ತವೆ. ಆ ಕಾಡಲ್ಲಿ ಬಿಸಾಕೋದು. ನೂರು ನೂರು ಬೀಜದಲ್ಲಿ ಎರಡು ಬೀಜ ಹುಟ್ಲಿ, ನೀವು ಮಾಡಿರೋ ಕೆಲಸ ಸಕ್ಸಸ್ ಆಗುತ್ತೆ. ಆ ಬೀಜಗಳನ್ನು ಬಿಸಾಕ್ಬೇಡಿ ಎಲ್ಲೂ. ಹಣ್ಣು ತಿಂದು ಬೀಜ ಬಿಸಾಕೋದು ಮಾತ್ರ ಮಾಡಬೇಡಿ. ಆ ಬೀಜಗಳನ್ನು ಕಲೆಕ್ಟ್ ಮಾಡಿ. ಹೋಗಕ್ಕಾಗ್ಲಿಲ್ವಾ, ಹಾಳಾಗತ್ತೆ ಅಂತ ಹೇಳಿದ್ರೆ ಹತ್ರದಲ್ಲಿ ನರ್ಸರಿಗಳೆಲ್ಲಿದ್ದಾವೆ, ಫಾರೆಸ್ಟ್ ನರ್ಸರಿಗಳಿದ್ದಾವೆ, ಅಲ್ಲಲ್ಲಿ ಕೊಡಿ.
ಕಾಲ್ ಕೆಜಿ ಒಂದು ಹತ್ತು ಬೀಜ ಇರಲಿ, ಇಪ್ಪತ್ತು ಬೀಜ ಇರಲಿ, ಇಲ್ಲಿಂದ ಇಪ್ಪತ್ತು ಬೀಜ ಕೊಡ್ಲಿಕ್ಕೆ ನಾನು ಅಷ್ಟು ದೂರ ಹೋಗ್ಬೇಕಾ ಅಂತ ಹೇಳಿದ್ರೆ, ನಾವು ಮಾಡಿರುವಂತಹ ನಮಗೆ ಅನಿವಾರ್ಯವಾಗಿರುವಂತಹ ಪರಿಸರಕ್ಕೆ ನಾವು ನಮ್ಮ ನಮ್ಮಿಂದ ಆಗಿರುವ ತಪ್ಪುಗಳನ್ನ ಸರಿಪಡಿಸ್ಲಿಕ್ಕೆ ಅದು ಒಂದು ದಾರಿ ಅಷ್ಟೇ. ನಾವು ಮಾಡಿರುವ ಒಂದು ಪಾಪದ ಕೆಲಸನ ತೀರಿಸ್ಲಿಕ್ಕೆ ಒಂದು ದಾರಿ.